ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ಅದ್ಭುತವಾದ ಇರುವಂಥ ಒಂದು ಮಂತ್ರ ತಿಳಿಸ್ತಾ ಇದ್ದೀನಿ. ಈ ಮಂತ್ರಗಳಲ್ಲಿ ಯಾವ್ಯಾವ ರೀತಿಯಾಗಿ ನಾವು ಸಿದ್ಧಿ ಮಾಡ್ಕೋಬೇಕು, ನಮ್ಮ ಕಾರ್ಯಗಳನ್ನ ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು, ನಾವು ಮಂತ್ರಗಳು ಹೇಳೋದ್ರಿಂದನೂ ಕೂಡ ನಮಗೆ ಒಂದೊಂದು ಅದರಿಂದ ನಮಗೆ ಒಂದೊಂದು ದೋಷಗಳು ಉಂಟಾಗ್ಬಿಡ್ತವೆ. ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದಾಗ ಅದು ದೋಷಗಳು ಉತ್ಪತ್ತಿ ಆಗೋಗ್ಬಿಡುತ್ತೆ. ಆ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ನಾವು ಒಂದು ತಪ್ಪು ಮಾಡಿದ್ರು, ಒಂದು ತಪ್ಪು ಮಂತ್ರ ಹೇಳ್ಕೊಂಡ್ರು ಅದು ನಮಗೆ ಯಾವ ಕಾರಣಕ್ಕೂ ಅದು ನಮಗೆ ದೋಷವಾಗಬಾರ್ದು, ನಮಗೆ ಅದು ತೊಂದರೆ ಆಗಬಾರ್ದು ಅನ್ನೋದಕ್ಕಾಗಿ ಮೊದಲನೇ ಆಗಿರೋದು ಒಂದು ಮಂತ್ರ ನಾವು ಸಾಧನೆ ಮಾಡ್ಕೋಬೇಕು. ಅದನ್ನು ಸಾಧನೆ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ತಪ್ಪುವಾಗಿ ಒಂದು ಮಂತ್ರ ಸಿ ಹೆಚ್ಚು ಕಮ್ಮಿ ಆದ್ರೂ ಅದು ನಿಮಗೆ ಅದು ಒಂದು ಅದು ನಿಮಗೆ ಪರಿಹಾರ ಆಗುತ್ತೆ. ಅದರಿಂದ ನಿಮಗೆ ನಾನು ಒಂದು ಅದ್ಭುತವಾದಂಥ ನಿಮ್ಮ ದೇಹ ರಕ್ಷಣೆ ಮಾಡ್ಕೊಳ್ಳೋವಂಥ ಒಂದು ಮಂತ್ರ ಕೊಡ್ತೀನಿ. ದೇಹ ರಕ್ಷಣೆ ಇದ್ದರೆ ನಿಮಗೆ ಯಾವ ಮಂತ್ರಶಕ್ತಿಗಳಿಂದನೂ ನಿಮಗೆ ಕೆಡುಕು ಉಂಟಾಗೋದಿಲ್ಲ, ಯಾವ ಮಂತ್ರಶಕ್ತಿಯಿಂದನೂ ನಿಮಗೆ ತೊಂದರೆ ಬರೋದಿಲ್ಲ. ನಿಮ್ಮ ದೇಹ ರಕ್ಷಣೆಗೆ ಪರರು ಮಾಡಿರುವಂಥ ಕುತಂತ್ರಗಳಿಂದನೂ ನಿಮಗೆ ಯಾವುದು ಕುತಂತ್ರಗಳು ನಿಮ್ಮ ದೇಹ ಹತ್ರ ಬರೋದಿಲ್ಲ. ಯಾವ ಪ ಪರರು ಮಾಡಿರುವಂಥ ಮಾಟ ಮಂತ್ರ ವಾಮಾಚಾರಗಳಿಂದನೂ ನಿಮ್ಮ ದೇಹಕ್ಕೆ ಒಂದು ಉಗ್ರಕೋಟೆಯಾಗಿ ರಕ್ಷಾ ಕವಚವಾಗಿರುತ್ತೆ. ಅಂಥ ಮಂತ್ರಗಳನ್ನ ನಾವು ಮಾಡ್ಕೊಂಡು ಇಟ್ಕೋಬೇಕು. ಆ ಮಂತ್ರ ಕವಚನ ನಾವು ಯಾವ ರೀತಿ ಸಾಧನೆ ಮಾಡ್ಕೋಬೇಕು ಅನ್ನೋದಕ್ಕಾಗಿ ಇವಾಗ ನಿಮ್ಗೆ ತಿಳಿಸ್ತಿದ್ದೀನಿ. ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಈ ಮಂತ್ರನ ಸಿದ್ಧಿ ಮಾಡ್ಕೋಬೇಕಾಗಿರೋದು ಎಷ್ಟು ಅಂದರೆ, ನೀವು ಎರಡು ಸಾವಿರದ ಇನ್ನೂರ ಅರವತ್ತೆಂಟು ಬಾರಿ ನೀವು ಈ ಮಂತ್ರನ ಹೇಳ್ಕೋಬೇಕು. ಇದು ಸಿದ್ಧಿ ಆದ ನಂತರ ಮುಂಚಿತವಾಗಿ ಸಿದ್ಧಿ ಮಾಡ್ಕೋಬೇಕಾಗಿರೋದು ಈ ರೀತಿಯಾಗಿ ಮಾಡ್ಕೋಬೇಕು. ಎರಡು ಸಾವಿರದ ಇನ್ನೂರ ಅರವತ್ತೆಂಟು ಬಾರಿ ನೀವು ಈ ಮಂತ್ರನ ಹೇಳ್ಕೊಂಡು ಸಿದ್ಧಿ ಆಗೋಯ್ತು ಅಂದರೆ ಮತ್ತೆ ನೀವು ನಿಮ್ಮ ಕಾರ್ಯಕ್ಕೆ ಸಾಧನೆ ಮಾಡಬೇಕಾಗಿರೋದು ಸಿದ್ಧಿ ಆದ ನಂತರ ಕಾರ್ಯಕ್ಕೆ ನೀವು ಸಿದ್ಧಿ ಮಾಡ್ಕೋಬೇಕು. ನೂರೆಂಟು ಬಾರಿ ಹೇಳ್ಕೋಬೇಕು. ನೂರೆಂಟು ಬಾರಿ ಈ ಮಂತ್ರನ ನೀವು ಸಾಧನೆ ಮಾಡಾದ ನಂತರ ನಿಮಗೆ ಯಾರೇ ದುಷ್ಟರು, ಶತ್ರುಗಳು ಯಾರೇ ನಿಮಗೆ ಮಾಟ ಮಂತ್ರ ಪ್ರಯೋಗ ಪರಕೃತ್ಯಗಳು ಮಾಡಿದ್ರೂ ನಿಮಗೆ ತಾಕೋದಿಲ್ಲ. ಯಾಕೆ ಅಂದರೆ ಈ ಮಂತ್ರ ನಿಮಗೆ ಉಗ್ರ ಕವಚವಾಗಿ ನಿಮ್ಮ ದೇಹನ ರಕ್ಷಣೆ ಮಾಡ್ತಾ ಇರುತ್ತೆ. ಅದರಿಂದ ನಿಮಗೆ ಈ ಮಂತ್ರಶಕ್ತಿಯಿಂದ ನಿಮಗೆ ಯಾರೇ ಶತ್ರುಗಳು ಏನೇ ಮಾಡಿದ್ರೂ ನಿಮ್ಮ ಹತ್ರ ಬರೋದಿಲ್ಲ. ನೀವು ದಿನನಿತ್ಯ ಈ ಮಂತ್ರನ ನೀವು ಹೇಳ್ಕೋಬೇಕಾಗಿರೋದು ಯಾವ ರೀತಿ ಅಂದರೆ, ಪ್ರತಿದಿನ ಸ್ನಾನ ನಂತರ ನೀವು ಈ ಮಂತ್ರನ ನೂರೆಂಟು ಬಾರಿ ಜಪ ಮಾಡಬೇಕು. ಜಪ ಮಾಡಿ ಮಾ ಇದನ್ನು ಇದನ್ನು ಯಾವ ರೀತಿಯಾಗಿ ನೀವು ಇದನ್ನು ಜಪ ಮಾಡಿದ ನಂತರ ಇದನ್ನು ನೀವು ಯಾವ ರೀತಿಯಾಗಿ ಇದನ್ನು ಕಾರ್ಯರೂಪಕ್ಕೆ ತಗೋಬೇಕು ಅಂದರೆ, ನೀವು ಏನು ಮಾಡಬೇಕು ಅಂದರೆ, ಇದನ್ನು ನೀವು ಸ್ನಾನ, ಪೂಜೆ, ಪುನಸ್ಕಾರಗಳು ಮಾಡಿ ನೀವು ಕಾರ್ಯಕ್ಕೆ ಹೊರಗಡೆ ಹೋಗ್ತೀರಾ ಅನ್ನುವಾಗ ಈ ಮಂತ್ರನ ಹೇಳ್ಕೊಂಡು ನೀವು ನೂರೆಂಟು ಸಾರಿ ಮಂತ್ರನ ಹೇಳಿ ಪಠಿಸಬೇಕು. ಅದನ್ನು ನೀವು ಮಾಡಬೇಕಾಗಿರೋ ವಿಧಾನ ನೀವು ಯಾವ ರೀತಿಯಾಗಿ ಇರಬೇಕು ಅಂದರೆ, ನೀವು ಇದನ್ನು ಶ ಯಾವ ರೀತಿಯಾಗಿ ನೀವು ಸಿದ್ಧಿ ಮಾಡಬೇಕು, ದಿನ ಯಾವುದು ಅಂದರೆ ನೀವು ಶನಿವಾರದ ದಿನ ಆರಂಭಿಸಬೇಕು. ಶನಿವಾರದ ದಿನ ಆರಂಭಿಸಬೇಕು. ಶನಿವಾರ ದಿನ ಆರಂಭಿಸಿ ಸಿದ್ಧಿ ಆದ ನಂತರ ಶನಿವಾರ ದಿನ ಆರಂಭಿಸಿ ಇದನ್ನು ಇಪ್ಪತ್ತೊಂದು ದಿನಗಳು ಮಾತ್ರ ಇದನ್ನು ಹೇಳ್ಕೋಬೇಕು. ಈ ಮಂತ್ರನ ಸಿದ್ಧಿ ಮಾಡಬೇಕು. ಇಪ್ಪತ್ತೊಂದು ದಿನಗಳಲ್ಲಿ ಈ ಮಂತ್ರನ ಜಪ ಮಾಡ್ಕೊಬಿಡ್ಬೇಕು. ಜಪ ಮಾಡಿ ಸಿದ್ಧಿ ಆದ ನಂತರ ನೀವು ಕಾರ್ಯ ಮಾಡುವಾಗ ಇದನ್ನು ಈ ಮಂತ್ರ ಜಪ ಮಾಡಿ ನೀವು ಇದಕ್ಕೆ ನೀವು ಮಂತ್ರ ಹೇಳೋ ಸಮಯದಲ್ಲಿ ನೀವು ನಿಮ್ಮ ಪೂಜೆ ಮಾಡೋ ಜಾಗದಲ್ಲಿ ಮಿಠಾಯಿ, ಎಣ್ಣೆ, ನೀವು ಮತ್ತು ಗುಗ್ಗುಳ ಗುಗ್ಗುಳ, ಋತು ಫಲ ಋತುಫಲ, ಮಿಠಾಯಿ, ಎಣ್ಣೆ, ಎಲ್ಲ ಎಣ್ಣೆ ಇಟ್ಕೊಂಡಿರಬೇಕು. ಎಣ್ಣೆ ಅಂದರೆ ಯಾವುದೋ ಒಂದು ಎಣ್ಣೆ, ಇದು ಎಣ್ಣೆ ಅಂದರೆ ಎಳ್ಳೆಣ್ಣೆ ಇರ್ಬೋದು, ಇಲ್ಲಾಂದರೆ ಬೇವಿನ ಎಣ್ಣೆ, ಯಾವುದೋ ಒಂದು ಎಣ್ಣೆನ ನೀವು, ಇಲ್ಲಾಂದರೆ ಸಾಸಿವೆ ಎಣ್ಣೆ, ಈ ಥರ ಎಣ್ಣೆನ ನೀವು ಇಟ್ಕೋಬೇಕು. ಎಣ್ಣೆಗಳನ್ನು ಎದುರಾಗಿ ಇಟ್ಕೋಬೇಕು ನೀವು. ಮತ್ತು ತುಪ್ಪದ ದೀಪನ ಹಚ್ಚಬೇಕು. ತುಪ್ಪದ ದೀಪನ ಇಡಬೇಕು ನೀವಲ್ಲಿ. ಇಪ್ಪತ್ತೊಂದು ದಿನ ಇದೇ ಥರವಾಗಿ ನೀವು ಮಾಡಬೇಕು. ನೀವು ಕುಳಿತುಕೊಳ್ಳೋ ಜಾಗ ಪೂರ್ವಕವಾಗಿ ಕುಳಿತುಕೋಬೇಕು. ಪೂರ್ವಕ್ಕೆ ಜಪ ಮಾಡಬೇಕು. ಜ ಪೂರ್ವ ಜಪ ಮಾಡುವುದರಿಂದ ನಿಮಗೆ ಎಲ್ಲ ಕಾರ್ಯಗಳು ಸಿದ್ಧಿ ಆಗ್ತಾಯಿದೆ. ಮತ್ತು ನೂರೆಂಟು ಬಾರಿ ಮಂತ್ರ ಪಠಣ ಮಾಡಿ ನೀವು ಇದೇ ಥರ ನಿಮ್ಮದೆಲ್ಲ ಸಿದ್ಧಿಯಾಗಿ ನಿಮ್ಮದೆಲ್ಲ ಸಿದ್ಧಿ ಆದ ನಂತರ ನೂರೆಂಟು ಅದೇ ರೀತಿಯಾಗಿ ನೂರೆಂಟು ಸರಿ ಮಂತ್ರ ಪಠಣೆ ಮಾಡಿ ನೀವು ವಿಭೂತಿನ ಮಂತ್ರಿಸ್ಬಿಟ್ಟು ನೀವು ನಿಮ್ಮ ಕಾರ್ಯಕ್ಕೆ ಹೋಗುವಾಗ ನೀವು ವಿಭೂತಿನ ನೂರೆಂಟು ಬಾರಿ ಪಡ ಜಪ ಮಾಡಿಬಿಟ್ಟು ನೀವು ಶರೀರಕ್ಕೆ ಲೇಪನೆ ಮಾಡ್ಕೋಬೇಕು. ಶರೀರಕ್ಕೆ ಅಂದರೆ ವಿಭೂತಿನ ಯಾವ ರೀತಿಯಾಗಿ ಅದೇ ನೀವು ಕೈಗೆ, ಕಾ ಹಣೆಗೆ, ಮ ನಮ್ಮ ಎದೆಗೆ ಮತ್ತು ಕೈಗಳಿಗೆ ಈ ಥರ ಎಲ್ಲ ನಾವು ಹಚ್ಕೊಳ್ತೀವಲ್ಲ, ಆ ರೀತಿಯಾಗಿ ಶರೀರಕ್ಕೆ ವಿಭೂತಿನ ನೀವು ಹಚ್ಕೊಳ್ಬೇಕು. ಶರೀರಕ್ಕೆಲ್ಲ ಲೇಪಿಸ್ಕೊಳ್ಬೇಕು. ನಿಮ್ಮ ಶರೀರ, ನಿಮ್ಮ ಎಲ್ಲಿ ಶರೀರ ಪೂರ್ತಿಯಾಗಿ ಲೇಪನೆ ಮಾಡ್ಕೋಬೇಕು. ಇದು ನಿಮ್ಮ ಶರೀರ ಎಲ್ಲಿ ಇದೆಯೋ ಅದೆಲ್ಲ ನೀವು ಲೇಪನೆ ಮಾಡಿಕೊಂಡ್ರೆ ನಿಮ್ಮ ರ ನಿಮ್ಮ ಶರೀರ ರಕ್ಷಣೆ ಆಗಿರ್ತೈತೆ. ನಿಮ್ಮ ಶರೀರ ನಿಮ್ಮ ಶರೀರ ಯಾವುದು ಕೆಟ್ಟ ದುಷ್ಟಶಕ್ತಿಗಳು ನಿಮ್ಮ ಶರೀರದ ಹತ್ರ ಮುಟ್ಟೋದಿಲ್ಲ, ತಾಕೋದಿಲ್ಲ. ಅದು ಬಂದಿದ್ದು ವಾಪಸ್ ಹೋಗುತ್ತೆ. ನೀವು ಮಂತ್ರಗಳು ಹೆಚ್ಚು ಕಮ್ಮಿ ಆದರೂ ಕೂಡ ನಿಮಗೆ ದೋಷಕಾರಿ ಆಗಿರೋದಿಲ್ಲ. ಇದು ನಿಮ್ಮ ಶರೀರ ರಕ್ಷಣೆ ಮಾಡುವಂಥ ಒಂದು ಅದ್ಭುತವಾದಂಥ ಮಂತ್ರ. ಈ ವಿಭೂತಿನ ಸಿದ್ಧಿ ಮಾಡ್ಕೊಳ್ಳಿ.
ಈ ಬುತ್ತಿನ ಶುದ್ಧಿ ಮಾಡಿಕೊಂಡು ನೀವು ಎಲ್ಲಿಗೆ ಹೋದ್ರೂ ಕೂಡ ಈ ಬುತ್ತಿನ ನಿಮ್ಮ ಮೈಗೆಲ್ಲ ಉಜ್ಕೊಂಡು ನೀವು ಹಣೆಗೆ ಧರಿಸ್ಕೊಂಡು ಹೋಗೋದ್ರಿಂದ ನೀವು ಯಾವ ಕಾರ್ಯ ಮಾಡಿದ್ರೂ ನಿಮಗೆ ಜಯವಾಗುತ್ತೆ. ಯಾವ ದುಷ್ಟಶಕ್ತಿಗಳು ನಿಮ್ಗೆ ಅಡಚಣೆ ಮಾಡೋದಿಲ್ಲ. ಈಗ ಎಷ್ಟೋ ಜನ ನೀವು ಹೇಳ್ತೀರಲ್ಲ, ಯಾವ ಕಾರ್ಯನೂ ಮಾಡೋಕ್ಕಾಗ್ತಿಲ್ಲ, ಯಾವ ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ನಮಗೆ ಬರೀ ಇಂಥ ತೊಂದರೆಗಳಾಗ್ತಿದೆ ಅಂತ ಹೇಳ್ತೀರಲ್ಲ, ಈ ದುಷ್ಟಶಕ್ತಿಗಳಿಂದ ನಮ್ಗೆ ತುಂಬ ಬಾಧೆ ಆಗ್ತಿದೆ ಅನ್ನೋರೆಲ್ಲ ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ನಿಮ್ಮ ದೇಹ ರಕ್ಷಣೆನ ಮಾಡ್ಕೊಳ್ಳಿ. ದೇಹ ರಕ್ಷಣೆ ಮಾಡಿಕೊಂಡು ನಿಮ್ಮ ಶತ್ರುಗಳು ಮಾಡಿದಂಥ ಬೇ ಬಾಣಗಳು ಅವ್ರಿಗೆ ತಿರುಗು ಬಾಣವಾಗುತ್ತೆ. ಇದು ಅಂತ ಒಂದು ಅದ್ಭುತವಾದಂಥ ನಿಮ್ಮ ಶರೀರ ರಕ್ಷಣೆ ಮಂತ್ರ. ಇದು ಮಂತ್ರ ಇದರ ಪ್ರಯೋಗ ಮಾಡೋ ವಿಧಾನಗಳು ನಿಮಗೆ ತಿಳಿಸಿದ್ದೀನಿ. ಇದನ್ನು ನೀವು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ನೀವು ಈ ಗುಗ್ಗುಳ ಋತು, ಆದರೆ ಋತು ಮತ್ತು ಋತು ಫಲ, ಇದು ಮಿಠಾಯಿ, ಇದನ್ನೆಲ್ಲ ಇಟ್ಕೋಬೇಕು. ಎಣ್ಣೆಗಳು ಇವೆಲ್ಲ ಇಟ್ಕೊಂಡು ಮುಂದೆಗಡೆ ನೀವು ಜಪ ಮಾಡಬೇಕು. ಮಿಠಾಯಿನ ನೀವು ಮಿಠಾಯಿ ಇದೆಲ್ಲ ಪೂಜೆ ಆದ ನಂತರ ಹಂಚಬೇಕು. ಯಾರಿಗನ ನಾಲ್ಕು ಜನಕ್ಕೆ ಅಂಟ್ ಅಂಟಿಸ್ಬೇಕು. ಗುಗ್ಗುಳ ಧೂಪ ಹಾಕ್ಕೋಬೇಕು. ಇದನ್ನೆಲ್ಲ ಎಣ್ಣೆನ ನೀವು ದೇವ್ರ ದೀಪಕ್ಕೆ ಹಾಕಬೇಕು. ಈ ಥರ ನೀವು ಜಪ ಮಾಡಿ ಅದು ಆ ದೇವ್ರ ದೀಪಗಳಿಗೆ ಹಾಕೋದ್ರಿಂದ ಅದು ನಿಮಗೆ ತುಂಬ ಒಳ್ಳೆ ಕಾರ್ಯ ನಡೆಗು ನಡೀತೈತೆ. ಅಷ್ಟು ಅದ್ಭುತವಾದಂಥ ನಿಮ್ಮ ರಕ್ಷಣಾ ಶರೀರ ರಕ್ಷಣೆ ಮಾಡುವ ಮಂತ್ರ ಇದು. ಈ ರಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ರಕ್ಷಣೆ ಮಾಡಿಕೊಂಡು ನೀವು ನಿಮ್ಮ ದೇಹಕ್ಕೆನ ರಕ್ಷಣೆ ಮಾಡಿ ಶತ್ರುಗಳಿಂದ ನೀವು ಕಾಪಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.